ಅಂದರೆ ಈಗ ನಿಮಗೆ ಇರುವ ನ್ಯೂ ಡೆವಲಪ್ಮೆಂಟ್ ಏನಂದರೆ ಇಂಟರ್ನೆಟ್. ನೀವು internet is in different forms. ಈಗ ನಿಮ್ಮ ಮನೆಯಲ್ಲಿ ಟಿವಿಯಲ್ಲಿರುವ ಟಿವಿಗೆ ಇಂಟರ್ನೆಟ್ ಇರುತ್ತೆ, ನಿಮ್ಮ ಕೈಯಲ್ಲಿರುವ ಮೊಬೈಲ್ಗೆ ಇಂಟರ್ನೆಟ್ ಇರುತ್ತೆ, CCTV ಕ್ಯಾಮ್ರಾಗೆ ಇಂಟರ್ನೆಟ್ ಇರುತ್ತೆ. ನೀವು ಬ್ಯಾಂಕ್ ಏನು ಪೇಮೆಂಟ್ಸ್ ದುಡ್ಡು ಏನು ಕೊಡ್ತೀರಾ ಆಚೆ, ಅದಕ್ಕೇನು ನೀವು ಡಿಜಿಟಲ್ ಪೇಮೆಂಟ್ಸ್ ಮಾಡ್ತೀರಾ. So every single walk of ಲೈಫ್ನಲ್ಲಿ ನಿಮಗೆ ಈಗ ಸೈಬರ್ ಇಶ್ಯೂಸ್ ಬಂದಿರ್ತವೆ. ಸೊ ಆವಾಗ ಹೇಗೆ ನೀವು ಮನೆ ಬಿಟ್ಟು ಆಚೆ ಹೋದಾಗ ನಿಮಗೆ ತೊಂದರೆಗಳು ಬಂದಿದ್ದೇವೆ, ಈಗಲೂ ಹಾಗೆ ಈ ಸೈಬರ್ ಬಂದಾದ ಮೇಲೆ ದೂರದಿಂದ ಇರುವವರು ಯಾರು ಇಲ್ಲಿ ಕೂತ್ಕೊಂಡು ನೀವು ಮೊಬೈಲ್ ಇರ್ತೀರಾ, ನಿಮಗೆ ಹರಿಯಾಣ, ಉತ್ತರ ಪ್ರದೇಶ್, ಬಿಹಾರಿಂದ, ಇಲ್ಲ ಅಂದ್ರೆ Cambodia, North Africa, South Africa, ಈ ಇಂಥ ಜಾಗಗಳಿಂದ ನಿಮಗೆ ಥ್ರೆಟ್ಸ್ ಬರ್ತವೆ.
Right? So ಆವಾಗ ಆ ದಿನದಲ್ಲಿ ಹೇಗೆ ನೀವು ಸತರ್ಕವಾಗಿರಬೇಕಾಗಿತ್ತು, ಈಗಲೂ ನೀವು ಸತರ್ಕವಾಗಿರಬೇಕು from the point of internet, right? So as a part of economic development ನಾವು ಬೇರೆ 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 ಫೇಸಸ್ ಇಂದ ಹೋಗ್ತಾ ಇರ್ತೀವಿ. ಸೊ ಈಗ ಇರುವ ಸಿಚುವೇಶನ್ ಏನಂದ್ರೆ, ಥ್ರೂ ಇಂಟರ್ನೆಟ್ ನಮಗೆ ಏನೇನು ಥ್ರೆಟ್ಸ್ ಬರ್ತವೆ ಅದನ್ನೆಲ್ಲ ನಾವು ನೋಡಿಕೊಂಡು ಮೋಸ ಆಗದಂಗೆ we should be alert. ಈಗ ಎಷ್ಟು ಮಟ್ಟಕ್ಕೆ ಇಶ್ಯೂಸ್ ಆಗ್ತಾ ಇದೆ ಅಂದ್ರೆ, ಕೆಲವು ಕಡೆ ನಾವು ಪೊಲೀಸರು ನಿಜವಾಗಿ ಹೆಲ್ಪ್ಲೆಸ್ ಆಗ್ತಾ ಇದ್ವಿ. ಎಷ್ಟು ಹೆಲ್ಪ್ಲೆಸ್ ಅಂದ್ರೆ, ನಾವೊಂದು 400-500 ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ವಿ. ಅದರಲ್ಲಿ ಅಟ್ಲೀಸ್ಟ್ ಒಂದು 10% ಸಹ ನಾವು ಕಳ್ಳರನ್ನು ಹಿಡ್ಕೊಂಡು ಜೈಲಿಗೆ ಕಳಿಸಿ ಅವ್ರಿಗೆ ಶಿಕ್ಷೆ ಆಗದಂಗೆ ಮಾಡೋಕ್ಕೆ ಆಗ್ತಾ ಇಲ್ಲ. 90% ಎಸ್ಕೇಪ್ ಆಗ್ತಾ ಇದ್ದಾರೆ. ರೀಸನ್ ಬೀಯಿಂಗ್ ರಿಮೋಟ್ನೆಸ್. ನೀವು ಇಲ್ಲಿ ಕೂತ್ಕೊಂಡಿರುವಾಗ ಎಲ್ಲೋ ಕಳ್ಳ ನಿಮ್ಮ internet through he enters into your mobile, he enters into your CCTV network, he enters into your bank accounts, right? ಹಂಗೆ ಆಗಬಾರ್ದಂಗೆ ನೋಡ್ಕೊಳ್ಳೋಕ್ಕೆ we should upgrade our security. Exactly pinpointedly to say cyber security. So for that purpose now we are here to improve our cyber security. So generally ಒಂದು ಟೆಕ್ನಾಲಜಿ ಹೊಸದಾಗಿ ಬಂದಾಗ it's more of proactive, like more of advanced vision ಇರುತ್ತೆ. ಕಾನ್ಸಿಕ್ವೆನ್ಸಸ್ ಸ್ವಲ್ಪ ಕಡಿಮೆ ನೋಡ್ತೀವಿ. First will find out a technology, first will get into the utility of the technology, then we will find out the security point of view. So ಈಗಲೂ ನಾವು ಅದೇ ಹಂತದಲ್ಲಿದ್ದೀವಿ. ಸೊ ಈಗ ಇಂಟರ್ನೆಟ್ ನಮಗೆ ಪಿಕಪ್ ಆಗಿರೋದು 2000s, 2000 to 2010 ಮಧ್ಯದಲ್ಲಿ ಪಿಕಪ್ ಆಗಿದೆ. ಕಂಪನೀಸ್ ಯೂಸ್ ಮಾಡಿದ್ದಾರೆ ಆವಾಗ, corporates use the technology. 2010 2025 ಈಗ ನಾವು ಏನಿದೀವಿ, ಇನ್ಫ್ಯಾಕ್ಟ್ 2020 ತನಕ we started using WhatsApp, ಮೊಬೈಲಲ್ಲಿ ಇಂಟರ್ನೆಟ್ ಬರೋದು, ಮೊಬೈಲಲ್ಲಿ ಸಿನಿಮಾ ನೋಡೋದು, ಯೂಟ್ಯೂಬ್ ನೋಡೋದು. ಈಗ ಇತ್ತೀಚಿನ ಕಾಲದಲ್ಲಿ lifeless devices also started using internet through AI, artificial intelligence, ಅಲ್ವಾ? ಸೊ ಈಗ ಇಂಟರ್ನೆಟ್ ಅಲ್ಲಿ ನಮಗೆ ಗೊತ್ತಿದ್ದಂಗೆ ನಾವು we are into third phase. So the more it is going advance, criminals also finding more. ಈಗಿರುವ ಕ್ರಿಮಿನಲ್ಸ್, ಎಸ್ಪೆಷಲಿ ಸೈಬರ್ ಕ್ರಿಮಿನಲ್ಸ್ ಹೇಗಂದ್ರೆ, they are all hitech. Hitech ಅಂದ್ರೆ ಚೆನ್ನಾಗಿ ಓದ್ಕೊಂಡಿರ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ನೀವು ಕ್ರಿಮಿನಲ್ಸ್ ನೋಡಿದ್ರೆ ಆದಷ್ಟು ಜನ 10th class pass ಆಗಿರಲ್ಲ, but they are hitech. They know how to use the devices, they know how this internet works, they know how our fears work. ನಾವು ಹೆಂಗೆ ಭಯ ಬೀಳ್ತೀವಿ ಅನ್ನೋದು ಗೊತ್ತು. ಸರಿ, ಫೋನ್ ಕಾಲ್ ಮಾಡಿ ಈಗ ಡಿಜಿಟಲ್ ಅರೆಸ್ಟ್ ಅಂತಾರೆ, ಪೊಲೀಸ್ ತರ ಮಾತಾಡ್ತಾರೆ. ಆ ಪೊಲೀಸ್ ತರ ಮಾತಾಡೋದಕ್ಕೆ ನೀವೆಲ್ಲ ಅವ್ರಿಗೆ ದುಡ್ಡು ಕೊಟ್ಟು ಬಿಡ್ತೀರಾ, ನಿಮ್ಮನ್ನು ಖುದ್ದು ಮನೆಯಲ್ಲಿ ಲಾಕ್ ಮಾಡಿಕೊಂಡು ಕೂತ್ಕೊಂಡು ಬಿಡ್ತೀರಾ, ಎಲ್ಲ ಮಾಡಿಬಿಡ್ತೀರಿ, ರೈಟ್? ಸೊ ಈ ಥರ ಆಗದಂಗೆ ಇರೋಕ್ಕೆ, so it should not happen like this. So ಅದಕ್ಕೆ ನಾವು ಸೈಬರ್ ಸೆಕ್ಯೂರಿಟಿ ಟೆಕ್ನಾಲಜೀಸ್ ಡೆವಲಪ್ ಆಗಬೇಕು. ಪ್ಯಾರಲಲ್ ಆಗಿ ಪ್ರತಿಯೊಂದು ಟೆಕ್ನಾಲಜಿ ಇಂಟರ್ವೆನ್ಷನ್ಗೆ ನಮಗೆ ಸೈಬರ್ ಸೆಕ್ಯೂರಿಟಿ ಪ್ರೊವಿಷನ್ಸ್ ಇರಬೇಕು. There should be a technology which will protect you. ಈಗ mobile phones costly or mobile phones sophistication ಹೆಂಗೆ ಆಗಿಬಿಟ್ಟಿದೆ ಅಂದರೆ, ಅದರಲ್ಲಿ ಎಷ್ಟು ದೊಡ್ಡ ಕ್ಯಾಮ್ರಾ ಇದೆ, ಎಷ್ಟು ಒಳ್ಳೆ ಫೀಚರ್ಸ್ ಇದಾವೆ ಅನ್ನೋದಕ್ಕಿಂತ ಅದು ಎಷ್ಟು ಸೇಫ್ ಅಂಡ್ ಸೆಕ್ಯೂರ್ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗಿದೆ. ಅದಕ್ಕೆ ಎಲ್ಲ ಈಗ ಇರುವವರು ಐಫೋನ್ ಬೇಕು, ಐಫೋನ್ ಬೇಕು ಅಂತ ಓಡಾಡ್ತಾರೆ. ಯಾಕೆ ಐಫೋನ್ ಬೇಕು? Because nowadays there are so many other phones which are as good as iPhone, but still iPhone is more secure. ಅದಕ್ಕೆ ಐಫೋನ್ ಬೇಕು ಅಂತಾರೆ. ಸೊ ಈಗ ಅಷ್ಟು ಇಂಪಾರ್ಟೆಂಟ್ ಆಗಿದೆ ಸೆಕ್ಯೂರಿಟಿ. ಆ್ಯಂಡ್ ನೀವು ಸಹ ಒಂದು ಸೈಬರ್ ಡಿಸಿಪ್ಲೈನ್ ಡೆವಲಪ್ ಮಾಡ್ಕೋಬೇಕು. ಹೇಗೆ ಚಿಕ್ಕ ಮಕ್ಕಳಿದ್ದಾಗ ನಾನು ಈಗ ಎಕ್ಸಾಂಪಲ್ ಹೇಳಿದಂಗೆ, ನೀವು ಹೊಸಬರು ಬಂದರೆ ಮಾತಾಡಬಾರ್ದು, ಹೊಸ ಜಾಗದಲ್ಲಿ ಹೋಗಬಾರ್ದು, ಈ ಥರ ಹೇಗೆ ಕಂಡೀಷನ್ಸ್ ಇತ್ತು ಆವಾಗ, ಈಗಲೂ ಹಾಗೆ ಅನ್ನೋನ್ ವೆಬ್ಸೈಟ್ಸ್ ಓಪನ್ ಮಾಡಬಾರ್ದು, ಅನ್ನೋನ್ ಪರ್ಸನ್ಸ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರುವಾಗ ಅವ್ರ ಜೊತೆ ಸಂಪರ್ಕ ಮಾಡಬಾರ್ದು, ಅವ್ರೇನೋ ಕೇಳ್ತಾರೆ ಅದು ನೀವು ಕೊಟ್ಟು ಬಿಡಬಾರ್ದು. ಇತ್ತೀಚಿನ ಕಾಲದಲ್ಲಿ ಕಾಲ್ ಸೆಂಟರ್ಸ್ ಇಲ್ಲ, ರೈಟ್? ಅದೆಲ್ಲ ತಿಳ್ಕೊಳ್ಳಿ. ಮೊದಲ ಕಾಲದಲ್ಲಿ call centers is a big business. India is a pioneer in it. ಪ್ರಪಂಚದಲ್ಲಿ ಕಾಲ್ ಸೆಂಟರ್ ಅಂದ್ರೇನೆ ಇಂಡಿಯಾ ಅಂತ ತೋರಿಸ್ಬಿಡ್ತಾರೆ, ಒಂದು ಥರ ರೇಸಿಸಮ್ ಆಗಿಬಿಟ್ಟಿದೆ ಅದು, right? Now there is no culture of call center. Even Indian companies are not using call centers, leave the foreign companies, right? So ಈಗ ಯಾರು ನಿಮ್ಮನ್ನು ಫೋನಲ್ಲಿ ಕಾಲ್ ಮಾಡಿ ನಿಮ್ಮ OTP ಕೇಳೋದು, ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ಸ್ ಕೇಳೋದು, ನಿಮ್ಮ ಮನೆ ಅಡ್ರೆಸ್ ಕೇಳೋದು ಮಾಡಲ್ಲ. If someone does that, cut the call. ಮೊನ್ನೆ ಯಾರೋ ಇನ್ಶೂರೆನ್ಸ್ ಅವ್ನು ನನಗೆ ಕಾಲ್ ಮಾಡಿದ್ದೆ. ನಾನು ಕಾರ್ ಒಂದು ಶೋರೂಮ್ಗೆ ಕಳಿಸಿದ್ದೀನಿ, ಏನೋ ಸಣ್ಣ ಪುಟ್ಟ ಇನ್ಶೂರೆನ್ಸ್ ವರ್ಕ್ ಇತ್ತು ಅಂತ. ಅವ್ನು ಕಾಲ್ ಮಾಡಿ ವೆರಿಫೈ ಮಾಡ್ತಿದ್ದ, ನಿಮ್ಮ ಕಾರ್ ಇದೇನಾ ಇದೇನಾ ಅಂತ. Then I took that insurance company to task.
The person behind this entire program is Shushrut Jain, who has taken personal interest in organizing this event and all the audience. So ಇವಾಗ ತಾನೇ SP sir ತುಂಬ ಏನು ಸರಳವಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಯಾವ ರೀತಿಯಾಗಿ ಸೈಬರ್ ಸೆಕ್ಯೂರಿಟಿ ನಮ್ಮ ಜೀವನದಲ್ಲಿ ಒಂದು ಭಾಗವಾಗಿದೆ, ನಾವು ಯಾವ ರೀತಿಯಾಗಿ ಅದರಿಂದ ಏನು ಸೇಫ್ ಆಗಿರಬೇಕು. ಆ್ಯಂಡ್ ಸೊ ಇವಾಗ ಕಮಿಂಗ್ ಟು ನಮ್ಮ ಸ್ಮಾರ್ಟ್ ಸಿಟಿ ತುಮಕೂರು ಒಂದು It's is one of the smart cities of 100 smart city, and ನಮ್ಮದೇ ಒಂದು ಕಮಾಂಡ್ ಸೆಂಟರ್ ಇದೆ. So I request all the teachers who have come here, ನಿಮ್ಮ ಮಕ್ಕಳನ್ನ ನಮ್ಮ ಕಮಾಂಡ್ ಸೆಂಟರ್ಗೆ ಕರ್ಕೊಂಡು ಬನ್ನಿ, ಒಂದು ವಿಸಿಟ್ ಥರ ಪ್ಲಾನ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನಮ್ಮವ್ರು ಏನೇನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೀವು ರೋಡಲ್ಲಿ ಹೋಗ್ತಾ ಇದ್ರೆ ನಿಮ್ಮನ್ನು ನಾವು ಸ್ಕ್ಯಾನ್ ಮಾಡಿ ಅಲ್ಲಿ ತೋರಿಸ್ಬೋದು ಅಲ್ಲಿ ನಮ್ಮ ಕಮಾಂಡ್ ಸೆಂಟರಲ್ಲಿ. ಸೊ ಡೈಲಿ ಒಂದು ಥೌಸಂಡ್ಸ್ ಟುಗೆದರ್ ವೆಹಿಕಲ್ಸ್ ಏನು ಪಾಸ್ ಆಗುತ್ತೆ ಥ್ರೂ ತುಮಕೂರು ಸಿಟಿ ಎಂಟ್ರೆನ್ಸ್ ಇಂದ ಎಕ್ಸಿಟ್ ವರ್ಗು, ನಮ್ಮ ಬಟ್ವಾಡಿಯಿಂದ ಗುಬ್ಬಿ ಸರ್ಕಲ್ ಎಕ್ಸಿಟ್ ವರ್ಗು ನಾವು ಎಲ್ಲ ಕ್ಯಾಮ್ರಾಸ್ ಅರೌಂಡ್ 400 ಕ್ಯಾಮ್ರಾಸ್ ಇದೆ ಇಡೀ ಸಿಟಿಯಲ್ಲಿ. ನಿಮ್ಮ ಏನು ಬಸ್ ಸ್ಟ್ಯಾಂಡ್ ಅಲ್ಲಿ ಇದೆ, ಪಕ್ಕ ಬಸ್ ಸ್ಟ್ಯಾಂಡ್ ಅಲ್ಲಿ ಕ್ಯಾಮ್ರಾ ಇದೆ, ಇಲ್ಲಿ ಕಾರ್ಪೊರೇಷನ್ ಮುಂದ್ಗಡೆ ಕ್ಯಾಮ್ರಾಗಳಿದಾವೆ, ರೈಲ್ವೆ ಸ್ಟೇಷನ್ ಹತ್ರ ಕ್ಯಾಮ್ರಾಗಳಿದಾವೆ, ಎಲ್ಲೇ ಹೋದ್ರೂ ಕ್ಯಾಮ್ರಾಗಳಿದಾವೆ. ಪ್ಲಸ್ ಅನೌನ್ಸ್ಮೆಂಟ್ ಸಿಸ್ಟಮ್ಸ್ ಇದೆ, ತಾವೆಲ್ಲರೂ ಕೇಳಿಸ್ಕೊಳ್ತಾ ಇದ್ದೀರಲ್ಲ ಅನೌನ್ಸ್ಮೆಂಟ್ ಸಿಸ್ಟಮ್ಸ್, ಜಾಸ್ತಿ ಪೊಲೀಸ್ ಅವ್ರದ್ದೇ ಬರ್ತಾ ಇರುತ್ತೆ announcement systems. So across the city ನಾವು ನಮ್ಮ ಕಣ್ಣುಗಳು, ಕಿವಿಗಳು ಮತ್ತೆ ಬಾಯಿಗಳನ್ನೆಲ್ಲ ಕಡೆ ಇಟ್ಟಿದ್ದೀವಿ. ಒಂದು ಫಾರ್ ಟೂ ರೀಸನ್ಸ್, ನಿಮ್ಗೆ ಏನೇ ತೊಂದರೆ ಆದ್ರೂ ನಾವು ಇಮಿಡಿಯೇಟ್ಲಿ ನಿಮ್ಮ ಜೊತೆಗೆ ನಾವು ಇರ್ತೀವಿ ಮತ್ತೆ ರೆಸ್ಪಾಂಡ್ ಮಾಡ್ತೀವಿ. ಎರಡನೇದು, ನಮ್ಮ ಕಡೆಯಿಂದ ನಿಮ್ಗೆ ಏನಾದರೂ ಮೆಸೇಜಸ್ ಹೇಳೋದಾದ್ರೆ ನಾವು ಡೈರೆಕ್ಟ್ ಆಗಿ ನಿಮಗೆ ಕಮ್ಯುನಿಕೇಟ್ ಮಾಡ್ಬೋದು. Because of these two reasons we have built this infrastructure. ನಿಮ್ ಜಪಾನ್ನಲ್ಲಿ ಗೊತ್ತಾ, ಸಾಕಷ್ಟು ಅಲ್ಲಿ ಸುನಾಮಿ, ಅರ್ಥ್ಕ್ವೇಕ್ಸ್ ಎಲ್ಲ ಆಗೋದು. So even before earthquake strikes or tsunami strikes ಅವ್ರ ಮೊಬೈಲ್ ಫೋನ್ಸ್ ಎಲ್ಲಾನು ಒಂದು ಅಲಾರ್ಮ್ ರಿಂಗ್ ಆಗುತ್ತೆ ಒಂದು 1 ಮಿನಿಟ್ ಅಥವಾ 5 ಮಿನಿಟ್ಸ್ ಮುಂಚೆನೆ. And other than that, cities ಅಲ್ಲಿ ಪ್ರತಿ ಒಂದು ಲೇನ್ಗೂ ಒಂದೊಂದು ಸ್ಪೀಕರ್ಸ್ ಇರುತ್ತೆ. ಸೊ ತಾವು ವಿಡಿಯೋದಲ್ಲಿ ಅಥವಾ ಟಿವಿಯಲ್ಲಿ ನೋಡಿರ್ಬೋದು, ಏನಾದರೂ ಅರ್ಥ್ಕ್ವೇಕ್ ಬರ್ತಾ ಇದ್ದಾರೆ 10 ಮಿನಿಟ್ಸ್ ಬಿಫೋರ್ ಎಲ್ಲ ಅಲಾರಾಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ರೀತಿ ನಾವು ತುಮಕೂರು ಒಂದು ಜಪಾನ್ ಮಟ್ಟಕ್ಕೆ we are also functioning ಅಂತ I can very proudly tell. And Tumkur smart city ಇವಾಗ ಕಂಟ್ರಿಯಲ್ಲಿ ನಂಬರ್ 1. ಇದು ಜಾಸ್ತಿ ಜನರಿಗೆ ಗೊತ್ತಿಲ್ಲ, we are at the number 1 place. ಒಂದು ಸರ್ವೆ ನಡೀತು, Government of India, Ministry of Housing and Urban Affairs ಅಂತ. ಸೊ ಇವ್ರ ಕಡೆಯಿಂದ ಒಂದು ಸರ್ವೆ ಮಾಡ್ತಾರೆ 100 ಸ್ಮಾರ್ಟ್ ಸಿಟೀಸ್ ಅಲ್ಲಿ. ಸೊ ಫಸ್ಟ್ ಸೈಕಲ್ ಅಂತ 2 ಸೈಕಲ್ಸ್ ಇರುತ್ತೆ. ಸೊ ಫಸ್ಟ್ ಸೈಕಲ್ ಅಲ್ಲಿ ನಾವು 4th place ಇದ್ವಿ. ಇವಾಗ ಸೆಕೆಂಡ್ ಸೈಕಲ್ ಈ ವರ್ಷ ಆಯ್ತು, ಅದ್ರಲ್ಲಿ ಫಸ್ಟ್ ಪ್ಲೇಸ್ ಬಂದ್ವಿ. And so Government of India critical cyber infrastructure of India. ಈ ಪದಗಳೇನಂದ್ರೆ critical cyber infrastructure of India. So ಇಡೀ ಇಂಡಿಯಾದಲ್ಲಿ 4 ಸಿಟೀಸ್ಗಳನ್ನ ಮಾತ್ರ ಸೆಲೆಕ್ಟ್ ಮಾಡಿದೆ. ಸಪೋಸ್ ಏನಾದ್ರೂ ಒಂದು ಸೈಬರ್ ಅಟ್ಯಾಕ್ ಅಥವಾ ಥ್ರೆಟ್ ಏನಾದ್ರೂ ನಮ್ಮ ಗವರ್ಮೆಂಟ್ ಆಫ್ ಇಂಡಿಯಾಗೆ ಬಂದ್ರೆ ಈ 4 ಸ್ಮಾರ್ಟ್ ಸಿಟೀಸ್ಗಳು ಬ್ಯಾಕಪ್ ಆಗಿ ಕೆಲಸ ಮಾಡ್ತವೆ. ಸೊ ಗವರ್ಮೆಂಟ್ ಆಫ್ ಇಂಡಿಯಾದಲ್ಲಿರೋ ಎಲ್ಲ ಡಿಜಿಟಲ್ ಏನೇನು ಮಾಹಿತಿ ಇದೆ, ಆ ಮಾಹಿತಿ ಎಲ್ಲಾನು ಈ 4 ಸ್ಮಾರ್ಟ್ ಸಿಟೀಸ್ ಅಲ್ಲಿ ಸ್ಪ್ರೆಡ್ ಮಾಡಿ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಏನಾದ್ರೂ ಥ್ರೆಟ್ ಬಂದ್ರೆ ಇಲ್ಲಿಂದ ರಿವೈವ್ ಮಾಡಕ್ಕೆ ಒಂದು ಪ್ಲಾನ್ ಮಾಡಿದೆ. ಈ 4 ಸ್ಮಾರ್ಟ್ ಸಿಟೀಸ್ ಅಲ್ಲಿ ಯಾವ್ಯಾವ ಅಂದ್ರೆ ಒಂದು ಸೂರತ್, ಒಂದು ಪಿಂಪ್ರಿ ಚಿಂಚ್ವಾಡ್ ಅಂದ್ರೆ ಪುಣೆ, ಒಂದು ತುಮಕೂರು, ಇನ್ನೊಂದು ಚೆನ್ನೈ. ಸೊ ನೀವು ಮೂವೀಸ್ ಅಲ್ಲಿ ನೋಡ್ತಾ ಇರ್ತೀರಲ್ಲ, 2012 ಮೂವಿಯಲ್ಲಿ ಎಲ್ಲ ಪ್ರಾಣಿಗಳನ್ನ ಎತ್ಕೊಂಡು ಹೋಗಿ ಒಂದು ಶಿಪ್ ಅಲ್ಲಿ ಇಡ್ತಾರೆ. ಸೊ that ಏನಾದ್ರೂ ಎಕ್ಸ್ಟಿಂಕ್ಟ್ ಆದ್ರೆ ಅರ್ಥ ಎಲ್ಲ ಒಂದು genetic material of all animals is kept and stored. So ಅದೇ ರೀತಿ ನಾವು Government of India plan to do and we are part of it. So ಇವತ್ತು I wanted to show some of the videos. So ಒಂದು 3-4 ವಿಡಿಯೋಸ್ ಒಂದು ತೋರಿಸ್ತೀನಿ, ಎಲ್ಲ 10 ಸೆಕೆಂಡ್ 15 ಸೆಕೆಂಡ್ಸ್ ಇರುತ್ತೆ, not more than that. It is bit fun also and ಸ್ವಲ್ಪ ಏನು ಎಜುಕೇಟಿವ್.
ರೈಟ್? ಎಲ್ಲಿಂದನೋ ಆ ಅಪ್ಲಿಕೇಶನ್ನ ಇಂಟರ್ನೆಟ್ಗೆ ಅಪ್ಲೋಡ್ ಮಾಡ್ತಾನೆ. ಅಪ್ಲೋಡ್ ಮಾಡಿರೋದು ನಿಮಗೆ ಲಿಂಕ್ ಕಳಿಸ್ಬೋದು ಅಥವಾ ಈ ಥರ ಗ್ರೂಪಲ್ಲಿ ಕಳಿಸ್ಬಿಟ್ಟು ಡೌನ್ಲೋಡ್ ಮಾಡಿ ಅಂತ ಹೇಳ್ಬೋದು. ಮಾಡಿದಾಗ ಆ ಅಪ್ಲಿಕೇಶನ್ನು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದಾದ್ಮೇಲೆ ನೀವು ಅದನ್ನು ಕ್ಲಿಕ್ ಮಾಡ್ತೀರಾ, ಅದು ಪರ್ಮಿಷನ್ಗಳು ಕೇಳುತ್ತೆ, ಕೇಳಿ ಇನ್ಸ್ಟಾಲ್ ಆಗುತ್ತೆ. ಒಂದ್ಸತಿ ಇನ್ಸ್ಟಾಲ್ ಆಗಿದ ತಕ್ಷಣ ರಿಮೋಟ್ ಅಟ್ಯಾಕರ್ಗೆ ಕನೆಕ್ಷನ್ ಹೋಗ್ಬಿಡುತ್ತೆ. ನೋಡೋಣ ಈಗ ರಿಯಲ್ ಅಟ್ಯಾಕು. ಹಾಂ ಶ್ರೀನಿಧಿ ಬಪ್ಪ. So my one of eminent hacker, ethical hacker Srinidhi, ನಿಮ್ಮೂರು ಹುಡುಗ, CIT ಓದಿದ್ದವನು. 2 ವರ್ಷದಿಂದ ಈಗ ನಮ್ಮ ಕಂಪನಿಲಿ ಕೆಲಸ ಮಾಡ್ತಾ ಇದ್ದಾನೆ. So Srinidhi will show all of you ಒಂದು ರಿಯಲ್ ಡಿವೈಸಲ್ಲಿ ಯಾವ ರೀತಿ ಅಟ್ಯಾಕ್ ಮಾಡ್ತೀವಿ. ಓಕೆ, ಇದಕ್ಕೆ ನನಗೆ ಯಾರಾದರೂ ಒಂದಿಬ್ರು ವಾಲಂಟಿಯರ್ಸ್ ಬೇಕು. ಯಾರು ವಾಲಂಟಿಯರ್ಸ್ ಇದ್ದೀರಾ? ಮೇಡಮ್ ನೀವೇ ಬನ್ನಿ, ಬನ್ನಿ. ಮತ್ತೆ ಸ್ಟೂಡೆಂಟ್ಸ್ ನೋಡಿ, ನೀವು ಅಕಸ್ಮಾತ್ ಇನ್ಸ್ಟಾಲ್ ಮಾಡಿದಿದ್ರೆ ಆ ಆ್ಯಪ್ ಇನ್ಸ್ಟಾಲ್ ಆದಮೇಲೆ ನಿಮ್ಮ ಯೂಸರ್ ನೇಮು, ಪಾಸ್ವರ್ಡು ಎಲ್ಲ ಕೇಳುತ್ತೆ ಈ ಕಡೆ. ಆ ಕಡೆ ನಿಮ್ಮ account holder name, account number ಮತ್ತೆ ನಿಮ್ಮ ಡೇಟ್ ಆಫ್ ಬರ್ತ್, ಈ ಇಷ್ಟು ಡೇಟಾ ಅಪ್ಲಿಕೇಶನ್ ಕೇಳ್ತಾ ಇದೆ. ಸೊ ಏನೇನು ಕೊಟ್ಟಿದ್ದೀವಿ ನಾವು? ಯೂಸರ್ ನೇಮ್, ಪಾಸ್ವರ್ಡ್ ಅಂದರೆ ಕ್ರೆಡೆನ್ಷಿಯಲ್ಸ್ ಕೊಟ್ಟಿದ್ದೀವಿ, ಅಕೌಂಟ್ ಹೋಲ್ಡರ್ ನೇಮ್ ಕೊಟ್ಟಿದ್ದೀವಿ, ಅಕೌಂಟ್ ನಂಬರ್ ಕೊಟ್ಟಿದ್ದೀವಿ, ಡೇಟ್ ಆಫ್ ಬರ್ತ್ ಕೊಟ್ಟಿದ್ದೀವಿ. ಯಾರಿಗೆ? ಫೇಕ್ ಅಪ್ಲಿಕೇಶನ್ಗೆ. ಅದಾದಮೇಲೆ ಪ್ಯಾನ್ ಕಾರ್ಡ್ ಕೇಳ್ತಾ ಇದೆ, ರೈಟ್? ನಿಮ್ಮ ಅಕೌಂಟ್ ನಂಬರ್ ಮತ್ತೆ IFSC ಕೋಡು, ನಿಮ್ಮ customer identification number, debit or credit card number, ಅದರದ್ದು ಎಕ್ಸ್ಪೈರಿ ಡೇಟು, CVV number, ಅದಾದ ಮೇಲೆ ನಿಮ್ಮ ಪ್ರೊಫೈಲ್ ಪಾಸ್ವರ್ಡ್. ಇನ್ನೇನು ಉಳಿದಿದೆ? ಒಂದು ಬ್ಯಾಂಕ್ ಅಕೌಂಟು, ನಿಮ್ಮ ಅಕೌಂಟನ್ನ ನಾನು ನನ್ನ ಕಂಟ್ರೋಲ್ಗೆ ತಗೊಳಕ್ಕೆ ಏನೇನು ಬೇಕೋ ಎಲ್ಲ ಕೇಳ್ತಾ ಇದ್ದೀನಿ. ಒಂದ್ಸತಿ ಇದನ್ನು ಕೊಟ್ರೆ ಫೇಕ್ ಆಗಿ ಸಕ್ಸಸ್ಫುಲ್ ಅಂತ ತೋರಿಸ್ತಾ ಇದೆ. ಆದ್ರೆ ನಮ್ಮ ಅನಾಲಿಸಿಸ್ ಅಲ್ಲಿ ನಾವೇನ್ ನೋಡಿದ್ವಿ ಅಂದ್ರೆ, ಇಲ್ಲಿ ಕ್ಯಾಪ್ಚಾ ಇದೆಯಲ್ಲ, GWECK, usually captcha ಏನಾಗುತ್ತೆ, ಪ್ರತಿ ಸತಿ ರಿಫ್ರೆಶ್ ಮಾಡಿದಾಗ ಚೇಂಜ್ ಆಗುತ್ತೆ. ಆದ್ರೆ ಇದು ಆಗ್ತಾ ಇಲ್ಲ, ಯಾರೋ ಸರಿ ಡೆವಲಪ್ ಮಾಡಿಲ್ಲ, ರೈಟ್? ಮತ್ತೆ ಏನಾರ ಡೇಟಾ ಕೊಡಿ, ತಗೊಳುತ್ತೆ. ಹವೆವರ್, ಈಗ ನಾನು ಭಯದಲ್ಲಿದ್ದೀನಿ, ನನ್ನ ಅಕೌಂಟ್ ಕ್ಲೋಸ್ ಆಗೋಗುತ್ತೆ ಇವತ್ತು ರಾತ್ರಿ ಅಂತ. ನಾನೇನ್ ಮಾಡ್ತೀನಿ, ಆದಷ್ಟು ಎಲ್ಲ ಕರೆಕ್ಟ್ ನಂಬರ್ ನೋಡಿಕೊಂಡು ಟೈಪ್ ಮಾಡಿರ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಡೇಟಾ ನಾನು ಅಟ್ಯಾಕರ್ಗೆ ಕೊಡ್ತಾ ಇದ್ದೀನಿ. ಕೊಟ್ಟಾದ್ಮೇಲೆ ಏನ್ ಮಾಡುತ್ತೆ, ನಿಮ್ಮ ಎಲ್ಲ ಡೇಟಾ ತಗೊಂಡು ಅಟ್ಯಾಕರ್ ಸರ್ವರ್ಗೆ ಹೋಗುತ್ತೆ. ಅದಾದ ನಂತರ ಆ ಅಪ್ಲಿಕೇಶನ್ನು, ನಿಮ್ಮ ಅಪ್ಲಿಕೇಶನ್ ನೋಡ್ಬೇಕಂದ್ರೆ ಸ್ಕ್ರೀನ್ ಡಿಸ್ಪ್ಲೇಲಿ ಇರುತ್ತೆ, ಅದನ್ನ ಹೈಡ್ ಮಾಡ್ಬಿಡ್ತೀನಿ. ಸೊ ಇವಾಗ ಯೂಸರು ನಾನು ಅದನ್ನು ಆಕ್ಸೆಸ್ ಮಾಡ್ಬೇಕಂದ್ರೆ ಅವನಿಗೆ ಸಿಗೋದಿಲ್ಲ ನಾರ್ಮಲ್ ಯೂಸರ್ಗೆ. ಆದ್ರೆ ಸ್ವಲ್ಪ ಅಡ್ವಾನ್ಸ್ ಯೂಸರ್ ಇದ್ರೆ ಅದು ಆ್ಯಪ್ ಲಿಸ್ಟಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಕೋತಾರೆ. ಯಾವ ರೀತಿ ಹೈಡ್ ಮಾಡ್ತಾ ಇದ್ದಾರೆ ಅಂದ್ರೆ, we call it as intent category. ಆ ಇಂಟೆಂಟ್ ಕ್ಯಾಟಗರಿ .info ಬದಲು ಲಾಂಚರ್ ಇದ್ರೆ ಕಾಣುತ್ತೆ ಅದು. ಅದನ್ನ ಹೈಡ್ ಮಾಡೋದಕ್ಕೆ ಈ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದಾರೆ.
ಮತ್ತೆ ಪ್ರತಿ ಸತಿ ಬೂಟ್ ಆದಾಗ್ಲೂ ಆಟೋಮೆಟಿಕ್ ಆಗಿ ಅದು ರನ್ ಆಗ್ಬೇಕು. ಅದಕ್ಕೆ ಏನ್ ಮಾಡ್ತಾರೆ, ಬೂಟ್ ಕಂಪ್ಲೀಟ್ ಅಂತ ಒಂದು ಪರ್ಮಿಷನ್ ತಗೊಂಡು ಪ್ರತಿ ಸತಿ ಬೂಟ್ ಆದಾಗ್ಲೂ, ಪ್ರತಿ ಸತಿ ಡಿವೈಸ್ ರೀಸ್ಟಾರ್ಟ್ ಆದಾಗ್ಲೂ ಅದು ರನ್ ಆಗ್ತಾ ಇದೆ without user.
Siddhartha School of Engineering ಶುರು ಆದಾಗಲಿಂದ ಇಲ್ಲಿ ತನಕ ನಾವು ಬೇಕಾದಷ್ಟು ಆ್ಯಕ್ಟಿವಿಟೀಸ್ಗಳು ಮಾಡಿದ್ದೀವಿ. ಅದರಲ್ಲಿ ಭಾಳ ಮುಖ್ಯವಾದದ್ದು ನಮ್ಮ ಹಸ್ತಾಕ್ಷ ಲ್ಯಾಬ್ ಅವ್ರ ಜೊತೆ we have established the Center of Excellency for cyber security and artificial intelligence and machine learning ಬಗ್ಗೆ. ಇವತ್ತಿಗೂ ಅಲ್ಲಿ ಟ್ರೈನಿಂಗ್ ನಡೀತಾ ಇದೆ. ಲಾಸ್ಟ್ 2 ಡೇಸಿಂದ training is going on for all the faculties on the cyber security and AML ಬಗ್ಗೆ. ಇದ್ರ ಜೊತೆಗೆ ನಾವು ಈಗ ನಮ್ಮ ಹಸ್ತಾಕ್ಷ ಲ್ಯಾಬ್ನವರು ಈಗ ನಿಮಗೆ ಪ್ರೆಸೆಂಟೇಷನ್ ಎಲ್ಲ ಕೊಡ್ತಾರೆ. And further that we are associated with them for all the activities that has to be taken over in the cyber security in Tumakuru city or Tumakuru city and Tumakuru district ಇದು ಕಂಪ್ಲೀಟ್ ಆಗಿ. ಸೊ ಅದ್ರ ಬಗ್ಗೆ ಎಲ್ಲ ಅವರು ಬ್ರೀಫಾಗಿ ಹೇಳ್ತಾರೆ. And for all of your information, we have got another podcast channel on YouTube or Instagram and all those things. You just follow the link Shri Siddhartha School of Engineering. ಯೂಟ್ಯೂಬಲ್ಲಾದರೂ ಹೋಗಿ, ಇನ್ಸ್ಟಾಗ್ರಾಮಲ್ಲಾದ್ರೂ ಹೋಗಿ, Shri Siddhartha School of Engineering ಅಂತ ಒಂದು ಚಾನಲ್ ಓಪನ್ ಆಗುತ್ತೆ. You just follow that channel and you will going to know each and every activity that is taking place in the Sri Siddhartha School of Engineering. So with this note, I wish Tumkur Smart City and the team Hastaksha to be flourish in future and make the Tumkur is more safer cyber zone. Thank you. Thank you.